Hello everyone, this is Jfortechkannada. ಸತ್ಯ ಮಾಹಿತಿಗಾಗಿ ಸ್ನೇಹಿತರೆ ನಮ್ಮ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಜಾರ್ ಆ್ಯಪ್ನಲ್ಲಿ ಯಾವ ರೀತಿ ಆಟೋ ಪೇಮೆಂಟ್ನ ಕ್ಯಾನ್ಸಲ್ ಮಾಡೋದು ಅಂದರೆ ಹಣ ಅನ್ನೋದು ಬ್ಯಾಂಕ್ ಅಕೌಂಟ್ನಿಂದ ತಾನಾಗೆ ಕಟ್ಟಾಗ್ತಾ ಇದೆ ಅಂದಮೇಲೆ ಅದನ್ನು ಯಾವ ರೀತಿ ಸ್ಟಾಪ್ ಮಾಡಬೇಕು, ಏನೇನು ಒಂದು ಪ್ರೊಸೀಜರ್ ಇದೆ, ಎಲ್ಲ ವಿಷಯವನ್ನು ಇವತ್ತು ಚರ್ಚೆ ಮಾಡೋಣ. ಹಾಗೆ ಸ್ನೇಹಿತರೆ, ವಿಡಿಯೋ ಆರಂಭಿಸುವ ಮೊದಲು ನಮ್ಮ ಚಾನಲ್ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, ಇಲ್ಲಿ ಒಂದು 2-3 ಸ್ಟೆಪ್ಗಳನ್ನ ನೀವು ಇಲ್ಲಿ ಫಾಲೋ ಮಾಡಬೇಕಾಗುತ್ತೆ. ಇಲ್ಲಿ ಆಟೋ ಪೇಮೆಂಟ್ ಅನ್ನೋದು ನೀವು ಫೋನ್ಪೇನಿಂದ ಅಥವಾ ಪೇಟಿಎಮ್ನಿಂದ ಸೆಟ್ ಮಾಡ್ಕೊಂಡಿರ್ತೀರ, ಎರಡರಲ್ಲಿ ಒಂದು UPI ಆ್ಯಪ್ನಿಂದ. ಅದನ್ನು ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಈ ರೀತಿ ನೀವು ಜಾರ್ ಆ್ಯಪ್ನ ಓಪನ್ ಮಾಡ್ಕೋಬೇಕು. ಮಾಡ್ಕೊಂಡ ತಕ್ಷಣ ಇಲ್ಲಿ ಏನು ಮಾಡಬೇಕು ಅಂದರೆ ಮೇಲ್ಗಡೆ 3 ಗೆರೆ ಕಾಣ್ತಾ ಇದೆ, 3 ಡಾಟ್ಸ್ ಅಂತ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಮೇಲ್ಗಡೆ ನಿಮ್ಮ ಒಂದು ಆಟೋ ಪೇಮೆಂಟ್ ಸೆಟ್ಟಿಂಗ್ಸ್ಗೆ ಹೋಗಬೇಕು ಅಂದರೆ ಇಲ್ಲಿ ನೋಡ್ಬೋದು ಮೇಲ್ಗಡೆ 3 ಗೆರೆ ಇದೆ, ಅದರ ಮೇಲೆ ಈ ರೀತಿ ಕ್ಲಿಕ್ ಮಾಡ್ಕೋಬೇಕು. ಮಾಡ್ಕೊಂಡ ತಕ್ಷಣ ಇಲ್ಲಿ ಕೆಳಗಡೆ ಸೆಟ್ಟಿಂಗ್ಸ್ ಅನ್ನೋ ಒಂದು ಆಪ್ಷನ್ ನಿಮಗೆ ಸಿಗುತ್ತೆ. ಅಥವಾ ಫ್ಯೂಚರ್ನಲ್ಲಿ ಇಲ್ಲಿ ಏನಾದರೂ ಅಪ್ಡೇಟ್ ಆಗಿಬಿಟ್ಟು ಸ್ವಲ್ಪ ಚೇಂಜ್ ಆಗಿದ್ದರೂ ಆಗಬಹುದು. ಇಲ್ಲಿ ಒಟ್ಟಾರೆಯಾಗಿ ಸೆಟ್ಟಿಂಗ್ಸ್ ಆಪ್ಷನ್ ನೀವು ಇಲ್ಲಿ ಹುಡುಕಬೇಕು. ಸೆಟ್ಟಿಂಗ್ಸ್ ಆಪ್ಷನಲ್ಲಿ ಬಂದ ತಕ್ಷಣ ಇಲ್ಲಿ ನೋಡ್ಬೋದು ಆಟೋ ಸೇವ್ ಅನ್ನುವಂಥ ಒಂದು ಆಪ್ಷನ್ ಇಲ್ಲಿ ಕಾಣುತ್ತೆ. ಇಲ್ಲಿ ಎನೇಬಲ್ಡ್ ಅಂತ ಇದೆ, ಅಂದರೆ ಇದು ಎನೇಬಲ್ಡ್ ಇದ್ದರೆ ಮಾತ್ರ ನಿಮ್ಮ ಅಮೌಂಟ್ ಅನ್ನೋದು ಬ್ಯಾಂಕಿಂದ ಕಟ್ಟಾಗುತ್ತೆ, ಇಲ್ಲದಿದ್ದರೆ ಯಾವುದೇ ಕಾರಣಕ್ಕೂ ಕಟ್ಟಾಗೋದಿಲ್ಲ. ಅದಕ್ಕಾಗಿ ಇದನ್ನು ನಾವು ಡಿಸೇಬಲ್ ಮಾಡಬೇಕು. ಡಿಸೇಬಲ್ ಅಂದರೆ ಸಂಪೂರ್ಣವಾಗಿ ಟರ್ನ್ ಆಫ್ ಮಾಡಬೇಕು. ಇಲ್ಲಿ ಕೆಳಗಡೆ ಬಂದುಬಿಟ್ಟು ಇಲ್ಲಿ ನೋಡ್ಬೋದು, ಇಲ್ಲಿ ಡಿಟೇಲ್ ಅನ್ನೋದು ಶೋ ಆಗ್ತಾ ಇದೆ. ಹಾಗೆ ಇಲ್ಲಿ ಕೆಳಗಡೆ ಡಿಸೇಬಲ್ ಆಟೋ ಸೇವ್ ಅನ್ನುವಂಥ ಒಂದು ಆಪ್ಷನ್ ಕೂಡ ನಿಮಗೆ ಕಾಣ್ಬೋದು. ಅದರ ಮೇಲೆ ನೀವು ಈ ರೀತಿ ಕ್ಲಿಕ್ ಮಾಡ್ಕೋಬೇಕು. ಮಾಡ್ಕೊಂಡ ತಕ್ಷಣ ಇಲ್ಲಿ ಪೋಸ್ ಇನ್ಸ್ಟೆಡ್ ಅಂತ ಬರ್ತಾ ಇದೆ, ನೀವು ಪೋಸ್ ಮಾಡ್ಬೋದು ಅಂತ ಬರ್ತಾ ಇದೆ. ಬೇಡ, ನಮಗೆ ಡಿಸೇಬಲ್ ಸಂಪೂರ್ಣವಾಗಿ ನಾವು ಆಟೋ ಪೇಮೆಂಟ್ನ ಸ್ಟಾಪ್ ಮಾಡಬೇಕು ಅಂತ ಇಲ್ಲಿ ಡಿಸೇಬಲ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಆಟೋ ಸೇವ್ ಅನ್ನೋದು ಸಂಪೂರ್ಣವಾಗಿ ಡಿಸೇಬಲ್ ಆಗುತ್ತೆ. ಇಲ್ಲಿ ನೋಡ್ಬೋದು ಆಟೋ ಸೇವ್ ಆ್ಯನ್ ಸೆಟಪ್ ನಾವು ಅಂತ ಬರ್ತಾ ಇದೆ, ಅಂದರೆ ಈಗ ಸಂಪೂರ್ಣವಾಗಿ ಡಿಸೇಬಲ್ ಆಗಿದೆ ಅಂತ ಅರ್ಥ. ಇದೇ ಒಂದು ಪ್ರೊಸೀಜರ್ನ ನೀವು ಫೋನ್ಪೇ ಅಥವಾ ಪೇಟಿಎಮ್ನಲ್ಲೂ ಕೂಡ ಹೋಗಿಬಿಟ್ಟು ಮಾಡ್ಬೋದು. ನಾನಿಲ್ಲಿ ಹೇಳ್ತೀನಿ ನೋಡಿ. ನೀವು ಪೇಟಿಎಮ್ನ ಹೀಗೆ ನೇರವಾಗಿ ಓಪನ್ ಮಾಡ್ಕೊಳ್ಳಿ, ಅಥವಾ ನಿಮ್ಮ ಜಾರ್ ಆ್ಯಪ್ನಲ್ಲಿ ಹೋಗದೇನೂ ಕೂಡ ಮಾಡ್ಬೋದು. ಇಲ್ಲಿ ನಿಮ್ಮ ಪ್ರೊಫೈಲ್ ಐಕನ್ ಮೇಲೆ ಅಥವಾ ಪ್ರೊಫೈಲ್ ಫೋಟೋ ಇಲ್ಲಿ ಏನು ಮೇಲ್ಗಡೆ ಕಾಣ್ತಾ ಇರುತ್ತೆ ಅದರ ಮೇಲೆ ಈ ರೀತಿ ಕ್ಲಿಕ್ ಮಾಡ್ಕೊಳ್ಳಿ. ಮಾಡ್ಕೊಂಡ ತಕ್ಷಣ ಇಲ್ಲಿ ಸ್ವಲ್ಪ ಕೆಳಗಡೆ ಬರಬೇಕಾಗುತ್ತೆ. ಕೆಳಗಡೆ ಬಂದು ಇಲ್ಲಿ ಆಟೋ ಪೇ ಸೆಟ್ಟಿಂಗ್ಸ್ ಅನ್ನುವಂಥ ಇಲ್ಲಿ ಆಪ್ಷನ್ ನಿಮಗೆ ಫೋನ್ಪೇದಲ್ಲಿ ಸಿಗಬಹುದು. ನೀವು ಜಾರ್ ಆ್ಯಪ್ನಲ್ಲಿ ಫೋನ್ಪೇ ಮೂಲಕ ನೀವು ಆಟೋ ಪೇಮೆಂಟ್ ಮಾಡಿದರೆ ಮಾತ್ರ ಇಲ್ಲಿ ಸಿಗುತ್ತೆ, ಇಲ್ಲದಿದ್ದರೆ ಅದು ಸಿಗೋದಿಲ್ಲ. ಇಲ್ಲಿ ನೋಡ್ಬೋದು, ನಾನು ಜಾರ್ ಆ್ಯಪ್ನಲ್ಲಿ ಆಟೋ ಪೇಮೆಂಟ್ನ ಫೋನ್ಪೇದೊಂದಿಗೆ ಮಾಡಿದರೆ ಇಲ್ಲಿ ಜಾರ್ ಅನ್ನುವಂಥ ಇಲ್ಲಿ ಒಂದು ಪೇಮೆಂಟ್ ಸೆಟ್ಟಿಂಗ್ ಇಲ್ಲಿ ಬಂದಿರುತ್ತೆ. ಇಲ್ಲಿಂದ ನೀವು ಡಿಸೇಬಲ್ ಮಾಡ್ಕೋಬೋದು. ಈಗ ನಾನು ಆಲ್ರೆಡಿ ಡಿಸೇಬಲ್ ಮಾಡಿದ್ದೀನಿ. ಇಲ್ಲಿ ಡಿಸೇಬಲ್ ಅಥವಾ ಕ್ಯಾನ್ಸಲ್ ಬಟನ್ ಇಲ್ಲಿ ನಿಮಗೆ ಕಾಣ್ತಾ ಇಲ್ಲ, ಆ ಕ್ಯಾನ್ಸಲ್ಡ್ ಅನ್ನುವಂಥದ್ದು ಇಲ್ಲಿ ಶೋ ಆಗ್ತಾ ಇದೆ ನೋಡಿ. ಇದು ಆ್ಯಕ್ಟಿವ್ ಇದ್ದರೆ ಇದು ಸಂಪೂರ್ಣವಾಗಿ ಇಲ್ಲಿ ಕ್ಯಾನ್ಸಲ್ ಅನ್ನುವಂಥ ಬಟನ್ ನಿಮಗೆ ಸಿಗುತ್ತೆ. ಈಗ ನಾನು ಸಂಪೂರ್ಣವಾಗಿ ರಿಮೂವ್ ಮಾಡಿದ್ದೀನಿ, ಅದನ್ನು ನೀವು ರಿಮೂವ್ ಕೂಡ ಮಾಡ್ಕೋಬೋದು. ಈ ರೀತಿ ಇಲ್ಲಿ ಫೋನ್ಪೇನಲ್ಲಿ ಮಾಡ್ಬೋದು, ಅಥವಾ ನೀವು ಪೇಟಿಎಮ್ ಮೂಲಕ ಒಂದು ಆಟೋ ಪೇಮೆಂಟ್ನ ಸೆಟ್ ಮಾಡಿದರೆ ಇಲ್ಲಿ ನೋಡ್ಬೋದು, ನಾನು ಈಗ ಪೇಟಿಎಮ್ನ ಓಪನ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ದೀನಿ ನೋಡಿ, ಮೇಲ್ಗಡೆ ಪ್ರೊಫೈಲ್ ಐಕನ್ ಮೇಲೆ ಅಥವಾ ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರದಲ್ಲಿ ಇಲ್ಲಿ ಒಂದು ಸೆಟ್ಟಿಂಗ್ಸ್ನ ಓಪನ್ ಮಾಡ್ಕೋಬೇಕು. ಯಾವುದು ಅಂದರೆ ಹೇಳ್ತೀನಿ ನೋಡಿ, ಇಲ್ಲಿ ಮೇಲ್ಗಡೆ ಇಲ್ಲೇ ಇದೆ, ಒಂದು ನಿಮಿಷ. UPI and payment settings ಅನ್ನುವಂಥದ್ದು ಇಲ್ಲಿ ಬಂದಿದೆ ನೋಡಿ. ಈ ಸೆಟ್ಟಿಂಗ್ಸ್ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಪೇಟಿಎಮ್ ಮೂಲಕ ನೀವು ಆಟೋ ಪೇಮೆಂಟ್ನ ಸೆಟ್ ಮಾಡಿದರೆ, ಫೋನ್ಪೇ ಮೂಲಕ ಮಾಡಿದರೆ ನಾನು ಮೊದಲು ಹೇಳಿರುವಂಥ ಪ್ರೊಸೀಜರ್ನ ನೀವು ಫಾಲೋ ಮಾಡ್ಕೋಬೋದು. ಇಲ್ಲಿ ನಂತರದಲ್ಲಿ ಇಲ್ಲಿ ಕೆಳಗಡೆ ಬಂದುಬಿಟ್ಟು ಆಟೋ ಪೇಮೆಂಟ್ಸ್ ಆ್ಯಂಡ್ ಸಬ್ಸ್ಕ್ರಿಪ್ಷನ್ಸ್ ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಇದು ಬೇರೆ ಕಡೆ ನಮಗೆ ಕರ್ಕೊಂಡು ಹೋಗುತ್ತೆ. ಇಲ್ಲಿ ನೋಡ್ಬೋದು ಸಬ್ಸ್ಕ್ರಿಪ್ಷನ್ ಅದು ಇದು ಅಂತ. ಇದು ಬೇಡ, ಇಲ್ಲಿ ಕ್ಯಾನ್ಸಲ್ ಮಾಡ್ತೀನಿ. ಇಲ್ಲಿ ನೋಡ್ಬೋದು ಹಲವಾರು ಸಬ್ಸ್ಕ್ರಿಪ್ಷನ್ಗಳು ಇಲ್ಲಿದೆ. ಇದು ಬೇಡ, ಕ್ಯಾನ್ಸಲ್ ಮಾಡಿಬಿಟ್ಟು ಇಲ್ಲಿ UPI and linked bank accounts ಅಂತ ಇಲ್ಲಿ ಏನು ನಿಮಗೆ ಮೇಲ್ಗಡೆ ಸಿಗುತ್ತೆ ಅದರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. UPI and linked bank account ಅಂತ. ನಂತರದಲ್ಲಿ ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡಬೇಕು, ಹಾಗೆ ಕೆಳಗಡೆ ಹಾಗೆ ಕೆಳಗಡೆ ಸ್ಕ್ರೋಲ್ ಮಾಡಬೇಕು. ಇಲ್ಲಿ UPI automatic payments ಅನ್ನುವಂಥ ಇಲ್ಲಿ ಆಪ್ಷನ್ ನಿಮಗೆ ಸಿಗುತ್ತೆ, ಅದರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ನೋಡ್ಬೋದು ಜಾರ್ ಆ್ಯಪ್ನ ಒಂದು UPI payment ನಾನು ಪೇಟಿಎಮ್ನಲ್ಲೂ ಕೂಡ ಮಾಡಿದ್ದೆ, ಅದು ಕೂಡ ಇಲ್ಲಿ ತೋರಿಸ್ತಾ ಇದೆ. ಆದರೆ ಡಿಕ್ಲೈನ್ಡ್ ಅಂತ ಬರ್ತಾ ಇದೆ, ಅಂದರೆ ನಾನು ಆಲ್ರೆಡಿ ಕ್ಯಾನ್ಸಲ್ ಮಾಡಿದ್ದೀನಿ. ಇಲ್ಲಿ ನೀವು ಕ್ಯಾನ್ಸಲ್ ಮಾಡಿಲ್ಲ ಅಂದರೆ ಇಲ್ಲಿಂದ ನೇರವಾಗಿ ಕ್ಯಾನ್ಸಲ್ ಬಟನ್ ನಿಮಗೆ ಸಿಗುತ್ತೆ. ಕ್ಯಾನ್ಸಲ್ನ ನೀವು ಈಸಿಯಾಗಿ ಮಾಡ್ಕೋಬಹುದು. ಈ ರೀತಿ ನೀವು ಜಾರ್ ಆ್ಯಪ್ನಲ್ಲಿ ಆಟೋಮೆಟಿಕ್ಕಾಗಿ ಅಮೌಂಟ್ ಕಟ್ ಆಗೋದನ್ನು ಸಂಪೂರ್ಣವಾಗಿ ಕ್ಯಾನ್ಸಲ್ ಮಾಡ್ಬೋದು. ಹಾಗೆ ಸ್ನೇಹಿತರೆ, ಕೊಟ್ಟರು ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದೆ ಶೈಲಿ ಉತ್ತಮ ಅಂತ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ. ಹಾಗೆ ಇದ್ರ ಬಗ್ಗೆ ಏನಾದ್ರು ಸಮಸ್ಯೆಗಳು ಡೌಟ್ಗಳಿದ್ದರೆ ಕಮೆಂಟ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದ ನಿಮ್ಮ ಮುಂದೆ ಬರ್ತೀವಿ ಸ್ನೇಹಿತರೆ. ಎಲ್ಲರಿಗೂ ಟೇಕ್ ಕೇರ್.